ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಮ್ಮ ಮನೆ ಪಕ್ಕದಲ್ಲೇ ತೊಂಡೆಕಾಯಿ ಗಿಡ ನೆಟ್ಟಿದ್ದೆ. ಐದಾರು ತಿಂಗಳಾಯಿತು ನೆಟ್ಟು. ಶುರುವಿನಲ್ಲಿ ತುಂಬ ಕಾಯಿ ಸಿಗ್ತಾಯಿತ್ತು, ದಪ್ಪ ದಪ್ಪ ಕಾಯಿ. ಈ ನಡುವೆ ಕೊನೆ ಕೊನೆಯದಾಗಿ ಅಷ್ಟು ಚೆನ್ನಾಗಿ ಬಿಡ್ತಾ ಇಲ್ಲ, ಆಮೇಲೆ ಹೂಜಿ ಹೊಡಿತಾ ಇದೆ. ಮೋಸ್ಟ್ಲಿ ಅದರದ್ದು ಸೀಸನ್ ಇವಾಗ ಆಯಿತು ಅಂತ ಅನ್ನಿಸ್ತದೆ. ಮತ್ತು ಚಿಗುರಿ ಮತ್ತು ಕಾಯಿ ಬಿಡಬೇಕಾ ಅಂತ ಅನ್ನಿಸ್ತದೆ. ಆದರೂ ನಮಗೆ ಮನೆ ಖರ್ಚಿಗಾಗುವಷ್ಟು ಸಿಗ್ತದೆ. ಏನೇ ಆದರೂ ನಾವೇ ಬೆಳೆದಿದ್ದಂದರೆ ಅದರಲ್ಲಿ ಒಂಥರ ಖುಷಿ ಇರುತ್ತೆ. ಮತ್ತು ನಾನು ಯಾವುದೇ ಕೀಟನಾಶಕ ಆಗಲಿ ಅಥವಾ ಬೇರೆ ಗೊಬ್ಬರ ಆಗಲಿ ಏನೂ ಹಾಕಲ್ಲ. ಬರೀ ಹಸುವಿನ ಗೊಬ್ಬರ ಮತ್ತು ಇದು ಏನು ಬೂದಿ, ಮತ್ತು ಮನೆಯಲ್ಲೇ ಇರ್ತದಲ್ಲ ತರಕಾರಿ ಸಿಪ್ಪೆ ವೇಸ್ಟು, ಹಣ್ಣುಗಳ ಸಿಪ್ಪೆ, ಟೀ ಪುಡಿ ಇದು ವೇಸ್ಟು, ಡಿಕಾಕ್ಷನ್, ಕಾಫಿ ಡಿಕಾಕ್ಷನ್ ಹೀಗೆಲ್ಲ ಹಾಕ್ತಾಯಿರ್ತೀನಿ. ಈ ಎಲೆ ಎಲ್ಲ ಒಣಗಿ ಆದಮೇಲೆ ಇದರಲ್ಲಿ ಬಳ್ಳೀಲಿ ಚಿಗುರ್ತದೆ ನೋಡಿ. ಈ ಥರ ಹೂಜಿ ಹೊಡಿತಾ ಇರ್ತದೆ ನೋಡಿ. ಸುಧಾ ಸಂದೀಪ್ ಅವರು ಇದಕ್ಕೇನೋ ಒಂದು ಸೊಲ್ಯೂಷನ್ ಇದೆ ಅಂತ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ಟ್ರೈ ಮಾಡಬೇಕು. ಎಷ್ಟೊಂದು ವೇಸ್ಟ್ ಆಗ್ತದೆ, ಎಸಿಬೇಕಾಗತ್ತೆ. ಅದನ್ನೇನು ತಿನ್ನೋದಕ್ಕೆ ಸಾರಿಗೆ ಹಾಕೋಕ್ಕಾಗಲ್ಲ, ಅದು ಅಷ್ಟು ವೇಸ್ಟೇ. ದಪ್ಪ ದಪ್ಪ ಕಾಯಿ. ನಮ್ಮಲ್ಲಿ ತೊಂಡೆಕಾಯಿ ಇಲ್ಲದೆ ಯಾವ ಫಂಕ್ಷನು ಇಲ್ಲ. ಸಾಮಾನ್ಯವಾಗಿ ತೊಂಡೆಕಾಯಿ ಕಡಲೆಕಾಳು ಪಲ್ಯ ಮಾಡೇ ಮಾಡ್ತಾರೆ. ಮದುವೆ ಯಾವುದೇ ಫಂಕ್ಷನ್ ಆದರೂ ಮಾಡೇ ಮಾಡ್ತಾರೆ. ನೋಡಿ ಇಷ್ಟು ಸಿಕ್ಕಿದೆ. ಇದರಲ್ಲೂ ಇನ್ನು ಆರಿಸಿದಾಗ ಸುಮಾರು ವೇಸ್ಟ್ ಆಗ್ತದೆ ನೋಡಿ. ಇದೆಲ್ಲ ಹೂಜಿ ಹೊಡೆದಿರೋದು, ಎಸಿಬೇಕಾಗುತ್ತೆ. ಆದರೂ ಸಾಕು, ಇಷ್ಟೊಂದು ಸಿಕ್ಕಿದೆ. ಪಲ್ಯಕ್ಕೂ ಆಗುತ್ತೆ, ಸಾಂಬಾರಿಗೂ ಆಗುತ್ತೆ. ಇನ್ನು ತಿಂಗಳಿಗೆ ಒಂದು ಸಲ ಆದರೂ ಹಸ್ ಗೊಬ್ಬರ ಹಾಕ್ತಾ ಬಂದರೆ, ಈ ಥರ ಮಣ್ಣು ಮತ್ತು ಗೊಬ್ಬರ ಮಾಡಿ ಗುಪ್ಪೆ ಮಾಡ್ಕೊಂಡು ಬಂದರೆ ಚಿಗುರುತ್ತೆ, ಚೆನ್ನಾಗಿ ಚಿಗುರೊಡೆದು. ಸ್ವಲ್ಪ ಚಪ್ಪರ ಹಾಕಲೇಬೇಕು ಇದಕ್ಕೆ, ಚಪ್ಪರ ಇಲ್ಲದೆ ಚೆನ್ನಾಗಿ ಬರಲ್ಲ. ಇದು ನಮ್ಮ ಅಕ್ಕ ಪುತ್ತೂರಿಂದ ಕೊಟ್ಟಿರೋದು ಈ ಬಳ್ಳಿ, ತುಂಬ ಚೆನ್ನಾಗಿ ಇಳುವರಿ ಕೊಡುತ್ತೆ.
ಬಲ ಮಿನ್ನು ಬಲ ಮಿನ್ನು ಬಲ.
ಇದಕ್ಕೆ ಬೆಳಿಗ್ಗೆದೀಗ ಹಾಲು ಸಿಗೋ ತನಕ ನನ್ನ ಹಿನ್ ಬಾಲ ಬಿಡಲ್ಲ, ಹಿಂದೆಯೇ ಬರ್ತದೆ. ಇದಕ್ಕಾದ ಮೇಲೆ ಕೋಳಿಗಳು ಕೋಳಿ ಮರಿ ಇದ್ದಾವೆ. ಇದು ಮೂರು ನಾಲ್ಕು ದಿನ ಆಯ್ತಷ್ಟೇ ಮರಿ ಹೊಡೆದು. ನಾನೇನೋ ಕ ಮುಚ್ಚಿ ಎಲ್ಲ ಹಾಕಲ್ಲ, ಬಿಟ್ಬಿಡ್ತೀನಿ. ಇದು ಸ್ವಲ್ಪ ದೊಡ್ಡವು. ಇವಕ್ಕೆ ಏನೇ ಆದರೂ ನಾವು ಹಾಕೋ ಫುಡ್ಡಿಗಿಂತ ಅದೇ ಹುಳ ಹುಪ್ಪಟೆ ಗೆದ್ದಲೆಲ್ಲ ತಿಂತದಲ್ಲ, ಅದಕ್ಕೆ ಅದು ಭಾರಿ ಇಷ್ಟ. ಕೂಡ ಹಾಕಿರೋದು ಇಷ್ಟ ಆಗಲ್ಲ. ಇದೊಂದು ಕೋಳಿ ಈಗ ಇನ್ನೊಂದು ನಾಲ್ಕೈದು ದಿನದಲ್ಲಿ ಮೊಟ್ಟೆ ಮರಿ ಮಾಡುತ್ತೆ. ಆಯ್ತು, ಹತ್ತು ಹದಿನೆಂಟು ದಿನ ಆಯಿತು. ನಾನಂದರೆ ಇದಕ್ಕೆ ನಾವು ಕೋಳಿಗಳಿಗೆ ಕಾವು ಕೂರಿಸಿದಾಗ ಅದಕ್ಕೆ ಬೇಗ ಕೋಳಿ ಹೇನಾಗುತ್ತೆ ನೋಡಿ. ಅದಕ್ಕೆ ಒಬ್ಬರು ಗುರು ಫಾರ್ಮಿಂಗ್ ಅಂತ ಒಬ್ಬರು ಯೂಟ್ಯೂಬರ್ ಒಂದು ಮೆಡಿಸಿನ್ ಹೇಳಿದರು, ಪೌಡ್ರು. ಅದು ಹಾಕಿದರೆ ಯಾವುದೇ ಕಾರಣಕ್ಕೂ ಕೋಳಿ ಹೇನ ಆಗಲ್ಲ. ಇದೊಂದು ಒಳ್ಳೆ ಪೌಡ್ರು ಯೂಸ್ ಆಗುತ್ತೆ. ಕೋಳಿ ಹೇನಂತೂ ಖಂಡಿತ ಆಗೋದೇ ಇಲ್ಲ. ಸೊ ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ thank you. ಇಷ್ಟ ಆದರೆ ಒಂದು ಲೈಕ್ ಕೊಡಿ.